ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಮಂಜುನಾಥ್ ಅಂತ.
ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತ ಸಾರ್ವಜನಿಕರು. ಹೌದು, ಚಳ್ಳಕೆರೆ ನಗರಸಭೆಯಲ್ಲಿ ಸಾರ್ವಜನಿಕರ ಕೆಲಸಗಳು ಆಗಬೇಕು ಎಂದರೆ ವರ್ಷಾನುಗಟ್ಟಲೆ ಕಾಯಬೇಕು. ಇನ್ನು ಮನೆ ಕಂದಾಯ, ಈ ಸ್ವತ್ತು ಪಡೆಯಲು ಖಾತೆ ಬದಲಾವಣೆ, ಹೀಗೆ ನಗರಸಭೆ ವ್ಯಾಪ್ತಿಯ ಕೆಲಸಗಳಿಗೆ ವರ್ಷಗಳಿಗೆ ಲೆಕ್ಕವಿಲ್ಲದಷ್ಟು ಅಧಿಕಾರಿಗಳು ಬೇಜವಾಬ್ದಾರಿ ತೋರುತ್ತಾರೆ ಎಂದು ಸಾರ್ವಜನಿಕರೊಬ್ಬರು ಮಾಧ್ಯಮದಲ್ಲಿ ಅಳಲನ್ನ ತೋಡಿಕೊಂಡಿದ್ದಾರೆ.
ತೀರ್ಕೊಂಡಿದ್ರಿಂದ ಅದರದ್ದು ಪೂರ್ತಿ ನಿಭಾಯಿಸ್ತಿರೋ ನಾನು.
ಮನೆಯ ಈ ಸ್ವತ್ತು ಮಾಡಿಕೊಡಲು ಒಂದು ವರ್ಷ ಒಂದು ತಿಂಗಳು ಕಾಲಾವಕಾಶ ತೆಗೆದುಕೊಂಡು ಖಾತೆ ನಂಬರ್ ಚೆಕ್ ಬಂದಿ ತಪ್ಪು ನೀಡುವುದರ ಉದ್ದೇಶ ಏನಿದೆ ಎಂದು ಸಾರ್ವಜನಿಕರೊಬ್ಬರು ಅಳಲು ತೋಡಿಕೊಂಡಿದ್ದಾರೆ.
ಇಲ್ಲಿಗೆ ಒಂದು ವರ್ಷ ಒಂದು ತಿಂಗಳು
ಕಳೆದ ಸೆಪ್ಟೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಸ್ವತ್ತುಗೆ ಅರ್ಜಿ ಹಾಕಿದ್ದೇವೆ. ಪ್ರತಿನಿತ್ಯ ಕಚೇರಿಯ ಬಾಗಿಲು ತಟ್ಟಿದ್ರು ಒಂದು ವರ್ಷ ಒಂದು ತಿಂಗಳ ಮೇಲೆ ಮಾಡಿಕೊಟ್ಟಿದ್ದಾರೆ. ಮನೆಯ ಎಲ್ಲ ದಾಖಲಾತಿಗಳನ್ನ ಸರಿಯಾದ ರೀತಿಯಲ್ಲಿ ಕಚೇರಿಗೆ ನೀಡಿದ್ರೂ ಕೂಡ ದಾಖಲೆಗಳಲ್ಲಿ ತಪ್ಪು ನಮೂದಿಸುವುದು ಯಾವ ಅರ್ಥಕ್ಕೆ? ಇನ್ನು ಇಲ್ಲಿನ ಆಡಳಿತ ಮೇಲುಸ್ತುವಾರಿ ಪೌರಾಯುಕ್ತನನ್ನ ಸಂಪರ್ಕಿಸಿದರೆ ಕ್ಯಾರೆ ಎನ್ನುವುದಿಲ್ಲ. ಹೀಗೆ ಅಧಿಕಾರದ ಚುಕ್ಕಾಣಿ ಹಿಡಿದ ನಗರಸಭೆ ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸದೆ ಕಾಲವಿಳಂಬ ಮಾಡಿ ಸಾರ್ವಜನಿಕರನ್ನ ಅಲೆದಾಡಿಸುತ್ತಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ಇನ್ನು ಜಿಲ್ಲಾಧಿಕಾರಿಗಳು ಜನಪ್ರತಿನಿಧಿಗಳ, ನಗರಸಭೆ ಅಧಿಕಾರಿಗಳ ಬಗ್ಗೆ ಮೌನ ಮುರಿಯುವುದರ ಹಿಂದೆ ಯಾವ ಉದ್ದೇಶವಿದೆ ಎಂಬುದು ಸಾರ್ವಜನಿಕರ ವಲಯದಲ್ಲಿ ದಟ್ಟವಾಗಿ ಹಬ್ಬಿದೆ.
ಇವತ್ತು ಡೇಟ್ ಅಂತ ಅಂದರೆ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ದಿವಸ ನಾನು ಈ ಸ್ವತ್ತಿಗೆ ಕೊಟ್ಟು ಮತ್ತು ಖಾತೆ ಬದಲಾವಣೆ ಅಂದರೆ ಪೌತಿ ಪೌತಿ ಖಾತೆ ಬದಲಾವಣೆಗೆ ನಮ್ಮ ಅಕ್ಕಂದು, ಅಂದರೆ ನನ್ನ ಹೆಸರು ಬಂದು ಮಂಜುನಾಥ್ ಅಂತ, ನಮ್ಮ ಅಕ್ಕ ಉಷಾ ಸಜ್ಜನ್ ಶೆಟ್ಟರ್ ಅಂತ, ನಮ್ಮ ಮಾವ ತೀರ್ಕೊಂಡಿದ್ರಿಂದ ಅದರದ್ದು ಪೂರ್ತಿ ನಿಭಾಯಿಸ್ತಾ ಇರೋ ನಾನೇ. ಇಲ್ಲಿಗೆ ಒಂದು ವರ್ಷ ಒಂದು ತಿಂಗಳಾಗಿದೆ. ಇವತ್ತು ಬೆಳಗ್ಗೆ ನನಗೆ ಕೊಟ್ಟಿದ್ದಾರೆ. ಅದನ್ನು ಯಾವ ಹೆಂಗೆ ಕೊಟ್ಟರು, ಒಂದು ವರ್ಷ ಕಳೆದ್ರೂ ಕೂಡ ಈಗ ನಮಗೆ ಅದು ಕೈಗೆ ಸಿಕ್ಕಿದೆ. ಕೈಗೆ ಸಿಕ್ಕಂಥ ಕಾಪಿ ಫುಲ್ ತಪ್ಪು ತಪ್ಪು ಕೊಟ್ಟಿದ್ದಾರೆ. ಅಂದರೆ ಇದು ರೆಕಾರ್ಡ್ಸ್ ಅಂತ ಅಂದ್ರೆ ಏನಂತಂದೇಳಿ ನನಗೆ ಅರ್ಥ ಆಗ್ತಿಲ್ಲ. ರೆಕಾರ್ಡ್ ಅಂತಂದ್ರೆ ಇವ್ರು ಹೆಂಗೆ ಮೇಂಟೈನ್ ಮಾಡ್ತಾರೆ ಅಂತಲೇ ಅರ್ಥ ಆಗ್ತಿಲ್ಲ. ನಾವು ಕೊಟ್ಟ ರೆಕಾರ್ಡ್ ಕರೆಕ್ಟಾಗಿದೆ, ಅವ್ರು ಕೊಟ್ಟಿದ್ದ ರೆಕಾರ್ಡು ತಪ್ಪಾಗಿ ಬರುತ್ತೆ ಅಂತಂದ್ರೆ ಏನು ಅರ್ಥ? ಈಗ ನಾನು ಒಂದು ವರ್ಷ ಒಂದು ತಿಂಗಳ ಹಿಂದೆ ಅಂದರೆ ಹೆಚ್ಚು ಕಡಿಮೆ ನಾನು ಕರೆಕ್ಟ್ ಡೇಟ್ ಹೇಳ್ತೀನಿ, ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಅವ್ರು ಏನು ಡಾಕ್ಯುಮೆಂಟ್ಸ್ ಕೇಳ್ತಾರೆ ಪ್ರತಿಯೊಂದು ಡಾಕ್ಯುಮೆಂಟ್ಸು ಫೋಟೋ ಕೊಟ್ಟು ಅವ್ರ ಹತ್ರದಿಂದ ನಾನು ರಿಸೀವ್ಡ್ ಇಸ್ಕೊಂಡಿರೋ ಕಾಪಿ ನಿಮಗೆ ಕಾಣಿಸ್ತಾ ಇರ್ಬೋದು. ಎರಡು ಸೈಟು ಒಂದು ಮನೆದು ನಮ್ಮ ಅಕ್ಕ ಅವ್ರದ್ದು, ನಮ್ಮ ಮಾವ ತೀರ್ಕೊಂಡಿದ್ರಿಂದ ಕೊಟ್ಟಿದ್ದಂಥದ್ದು ಇದು. ನಾವು ಕೊಟ್ಟಂಥ ಎಲ್ಲ ರೆಕಾರ್ಡು ಕರೆಕ್ಟಾಗಿದೆ ಅಂತಂದೇಳಿ ಅವ್ರು ರಿಸೀವ್ಡ್ ಮಾಡ್ಕೊಂಡು ರಿಸೀವ್ಡ್ ಕೊಟ್ಟಿರೋಂಥ ಸ್ಲಿಪ್ಸ್ ಇದು. ಈ ಸ್ಲಿಪ್ಸ್ ಕೊಟ್ಟು ಆರರಿಂದ ಎಂಟು ತಿಂಗಳು ನಾವು ಎಷ್ಟು ಸರಿ ಅಲ್ದಿದೀವೋ, ಇಲ್ಲಿವರೆಗೂ ಎಷ್ಟು ಸರಿ ಹೋಗಿ ಬಂದಿದ್ದೀವಿ ಆಫೀಸಿಗೆ ಅನ್ನೋದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅಷ್ಟು ಸರಿ ಅಲ್ದಿದ್ದೀವಿ, ಈಗ ನೆನ್ಪಿಟ್ಕೊಂಡು ಹೇಳೋಕ್ಕಾಗಲ್ಲ ಅಷ್ಟು. ಅಷ್ಟು ಸರಿ ಅಲ್ದಾದ್ಮೇಲೆ ಇದಿಲ್ಲಿ ಕೆಲಸ ಆಗೋದಿಲ್ಲ ಅಂತಂದೇಳಿ ಕೊನೆಗೆ ಎಮ್ ಎಲ್ ಎ ಸಾಹೇಬ್ರ ಆಫೀಸ್ ಹತ್ರ ಹೋಗೋಣ ಅಂತ ಹೊರಟಿದ್ವಿ. ಆ ಟೈಮಲ್ಲಿ ಅಚಾನಕ್ಕಾಗಿ ನಮ್ಮ ನೇತಾಜಿ ಪ್ರಸನ್ನಣ್ಣವ್ರು ಸಿಕ್ಕರು. ಏನು ಫ್ರೆಂಡ್ ಹೆಂಗೆ ಇಲ್ಲಿ ಅಂತಂದರು. ಅಕ್ಕ ನಾನು ಇಬ್ಬರು ಹೋಗ್ತಿದ್ವಿ. ಅವಾಗ ಇಲ್ಲ ಹಿಂಗಾಗಿತ್ರಣ ಅದಕ್ಕೆ, ಅಯ್ಯೋ ನಾ ಅದರೊಳಗೆ ಸದಸ್ಯ ಇದ್ದೀನಿ, ನೀವ್ಯಾಕೆ ಅಲ್ಲಿಗೆ ಹೋಗಿ ಮತ್ತೆ ನಮ್ಮನ್ನೆಲ್ಲ ಗಬ್ಬೆ ಬರ್ಸ್ಬಿಡ್ತೀರಪ್ಪ, ಫಸ್ಟ್ ಈ ಕಡೆ ನಾನು ಹೇಳ್ದಂಗೆ ಬರ್ರಿ, ನಾನು ಮಾಡಿಸ್ತೀನಿ ಬರ್ರಿ ಅಂತಂದೇಳಿ ಕರ್ಕೊಂಡು ಬಂದರು. ಅವ್ರ ಕೈಗೆ ಕೊಟ್ಟಾದ್ಮೇಲೂ ಕೂಡ ಅವ್ರ ಗಮನಕ್ಕೆ ತಂದು ಅವ್ರ ಆಫೀಸಲ್ಲಿ ಹೇಳಿ ವಿಚಾರಿಸಿ ಮಾಡ್ರಿ ಅಂತ ಹೇಳಿನೂ ಇದುವರೆಗೂ ಅವ್ರು ಹೇಳಿ ಐದರಿಂದ ಆರು ತಿಂಗಳಾದ್ಮೇಲೆ ಆಗಿರೋಂಥ ಡಾಕ್ಯುಮೆಂಟ್ ಇದು. ಐದರಿಂದ ಆರು ತಿಂಗಳು ಆದಮೇಲೂ ಕೂಡ ಇವತ್ತು ಬೆಳಗ್ಗೆ ನಾನು ಡಾಕ್ಯುಮೆಂಟ್ಸನ್ನು ಇಸ್ಕೊಂಡ್ರೆ ಸೈಟ್ ನಂಬರ್ಗಳನ್ನು ತಪ್ಪು ಹೊಡೆದಿದ್ದಾರೆ. ಆಮೇಲೆ ನನ್ನ ಅಕ್ಕನ ಹೆಸರನ್ನು, ನಮ್ಮ ಪಾಪನ ಹೆಸರನ್ನು, ಅಂದರೆ ಅಳಿಯನ ಹೆಸರನ್ನು ತಪ್ಪಾಗಿ ಪ್ರಿಂಟ್ ಮಾಡಿದ್ದಾರೆ. ಈಗ ಇದನ್ನು ನನಗೆ ಉಪಯೋಗನೇ ಇಲ್ಲ. ಅಂದರೆ ಒಬ್ಬ ವ್ಯಕ್ತಿಯ ರೆಕಾರ್ಡ್ ಅಂತ ಅಂದರೆ ಅವ್ರಿಗೇನಂತ ಅರ್ಥ? ನನ್ನ ಸೈಟಿನ ನಂಬರ್ ಎಲ್ಲ ಈ ಸೈಟ್ ಅಂತಂದು ತಗೊಳ್ರಿ ಅಂತಂದರೆ ನಾನು ಹೆಂಗೆ ತಗೊಳಕ್ಕೆ ಬರುತ್ತೆ ಇದನ್ನ? ಅದನ್ನು ಕೊಟ್ಟಿದ್ದಾರೆ ಈಗ ನನಗೆ ಇವರು, ಇದು ನಿನ್ನ ಸೈಟಿನ ನಂಬರ್ ಅಂತ. ನೀವು ಬೇಕಾದ್ರೆ ಒಂದ್ಸರಿ ನೋಡಿರಿ. ಇದು ತ್ರೀ ಸೆವೆಂಟಿ ನೈನು, ಇದು ಕರೆಕ್ಟಾಗಿದೆ ನಂಬರು, ಬಟ್ ಹೆಸರು ರಾಂಗ್ ಆಗಿದೆ. ನಾವು ಕೊಟ್ಟಿರೋ ಆಧಾರ್ ಕಾರ್ಡಲ್ಲಿಗೂ ಇದರಲ್ಲಿರೋ ಹೆಸರಿಗೂ ವ್ಯತ್ಯಾಸ ಐತೆ. ಇನ್ನೆರಡು ಸೈಟ್ ನಂಬರೇ ರಾಂಗ್ ಇದಾವೆ. ಇದರಲ್ಲಿರೋ ಸೈಟ್ ನಂಬರು ಫಾರ್ಟಿ ಟೂ ಇದೆಯಲ್ಲ, ಈ ಫಾರ್ಟಿ ಟೂ ಲಾಸ್ಟಿಗೆ ಫಾರ್ಟಿ ಟೂ ಅಂತ ಇಲ್ಲಿ ಬರುತ್ತೆ ನೋಡ್ರಿ. ಇದು ಫಾರ್ಟಿ ಟೂ ನಂಬರು, ಆದರೆ ಇದು ಒನ್ ಏಯ್ಟ್ ಇಲ್ಲ, ನಮ್ಮದು ಒನ್ ಸಿಕ್ಸ್ ಇದೆ. ಈ ನಂಬರ್ ಕಾಣಿಸ್ತಾ ಇರ್ಬೋದು ನಿಮಗೆ. ಹಂಗಾದ್ರೆ ಇದು ನನ್ನ ನಂಬರ್ ಅಲ್ಲ. ಅದೇ ಥರ ಈ ಒಂದು ಸೈಟ್ ನನ್ನ ಸ ಹಾಂ ಇದು ಮನೆದು ಒನ್ ಸೆವೆಂಟಿ ನೈನ್ ಇದೆ, ಇದು ನಮ್ಮದು one seventy eight. One seventy eight ನಂದು ಅಲ್ವೇ, ನಂದು ಒನ್ ಸೆವೆಂಟಿ ಏಯ್ಟು, ಅದು ಒನ್ ಸೆವೆಂಟಿ ನೈನ್ ಇದೆ, ನಂದು ಅಲ್ವೇ ಅಲ್ಲ ಅದು ಖಾತೆ ನಂಬರ್. ಮತ್ತು ಇದು ಹೆಂಗೆ ಅಂದರೆ ರೆಕಾರ್ಡ್ಸ್ ಅಂತ ಅಂದರೆ ಏನಂತಾನೆ ಅರ್ಥ ಆಗ್ತಾ ಇಲ್ಲ. ಈಗ ಇದನ್ನು ತಗೊಂಡು ನಾವು ಮುಂದೆ ಏನಾದರೂ ವ್ಯವಹಾರ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ. ಈಗ ಹೆಸರು ಮ್ಯಾಚ್ ಆಗಲ್ಲ, ಖಾತೆ ನಂಬರ್ಗಳು ಮ್ಯಾಚ್ ಆಗಲ್ಲ. ಹಾಗಾದ್ರೆ ಇದ್ರ ಅರ್ಥ ಏನು? ಕೊಟ್ಟಿದ್ದನ್ನು ಹೆಂಗೆ ಕೊಟ್ಟರು, ಅವ್ರ ಅಧಿಕಾರಿಗಳು ಹೆಂಗೆ ಕೆಲಸ ಮಾಡ್ತಾರೆ? ಇಲ್ಲಿಗೆ ಒಂದು ವರ್ಷಕ್ಕಾದನ್ನು ಈ ಥರ ಸರ್ಟಿಫಿಕೇಟ್ ಇಸ್ಕೋಬೇಕು ಒಂದು ವರ್ಷ ಒಂದು ತಿಂಗಳಿಗೆ ಅಂತಂದರೆ ಇದು ಎಷ್ಟು ಸರಿ? ಭಾಳ ಬೇಜಾರು ಅಂತಂದರೆ ಭಾಳ ಬೇಜಾರು. ಇದ್ರ ನಡುಂತರ ಈಗ ಇಸ್ಕೊಂಡು ಆದಮೇಲೆ ಸರ್ಗೆ ನಾನು ಜಗ್ಗಾರೆಡ್ಡಿ ಸರ್ ಅವ್ರಿಗೆ ಫೋನ್ ಮಾಡಿದೆ. ಸರ್, ಅಂದರೆ ಬೆಳಗ್ಗೆ ಅದಕ್ಕಿಂತ ಮುಂಚೆ, ಇದನ್ನು ಇಸ್ಕೊಳ್ಳೋದಕ್ಕಿಂತ ಮುಂಚೆ ಮೂರರಿಂದ ನಾಲ್ಕು ಸರಿ ಮೇಲೆ ಅಲ್ಲಿ ಆಫೀಸ್ ಹತ್ರ ಹೋಗಿ ಬಂದೆ. ಸರ್ ಸಿಗ್ ಇರಲಿಲ್ಲ. ಡೈರೆಕ್ಟಾಗಿ ಅಲ್ಲಿ ಕೇಳಿದಾಗ ಇವನು ಪ್ರಿಂಟ್ ಕೊಟ್ಟಿದ್ದಾರೆ, ಇಸ್ಕೊಂಡಿದ್ದೀನಿ. ಮಧ್ಯಾಹ್ನದ ನಂತರ ಅವ್ರಿಗೆ ಕಾಲ್ ಮಾಡಿದೆ ನಾನು, ಸರ್ ಈ ಥರ ಇದೆ, ನಂದು ತಪ್ಪಾಗಿದ್ದಾವೆ ಅಂತಂದೆ. ಇಲ್ಲಪ್ಪ, ನಾನು ಮೀಟಿಂಗಲ್ಲಿದ್ದೀನಿ, ನಾನು ಊಟ ಮಾಡೋದು ಬೇಡನಪ್ಪ, ಊಟ ಮಾಡ್ತೀನಿ. ಆಯ್ತು ಸರ್, ಹಂಗೇನಿಲ್ಲ, ನೀವು ಎಷ್ಟೊತ್ತಿಗೆ ಬರ್ತೀರ, ನಾನು ಅಷ್ಟೊತ್ತಿಗೆ ವೇಟ್ ಮಾಡ್ತೀನಿ ಸರ್ ಅಲ್ಲಿ ಅಂತಂದೆ. ನೀವು ಎಷ್ಟೊತ್ತಿಗೆ ಬರ್ತೀರಾ ಅಂದರೆ ನಾನು ಅಷ್ಟೊತ್ತವರೆಗೂ ಅಲ್ಲಿ ವೇಟ್ ಮಾಡ್ತೀನಿ ಅಂತಂದೆ. ಅಲ್ಲಪ್ಪ, ನೀವು ಕಾಯ್ಬೇಕು, ಎಷ್ಟೊತ್ತಿಗೆ ಬರ್ತೀರಾ ಅಂತ ಕೇಳ್ತೀರಲ್ಲಪ್ಪ ಅಂತಂದ್ರು. ಇಲ್ಲ ಸರ್, ಹಂಗಂತಲ್ಲ, ನಾನು ಬೆಳಗ್ಗೆ ನಾಲ್ಕರಿಂದ ಐದು ಸರಿ ಹೋಗಿ ಬಂದಾಗ ನೀವು ಸಿಕ್ಕಿಲ್ಲ, ಸೊ ಹಂಗಾಗಿ ನಿಮ್ಮ ಕೆಲಸಗಳಿರ್ತವೆ, ಒತ್ತಡ ಇರ್ತತೆ, ಆ ಉದ್ದೇಶಕ್ಕೆ ನೀವು ಇಂಥ ಟೈಮಿಗೆ ಬರ್ತೀನಿ ಅಂದರೆ ಬೇಕಾದ್ರೆ ನಾವು ಅಲ್ಲಿ ಅಷ್ಟೊತ್ತಿಗೆ ಬಂದು ಇನ್ನೊಂದು ಅರ್ಧ ಗಂಟೆ ಲೇಟಾಗಿ ಬರಲಿ, ವೇಟ್ ಮಾಡೋಣ ಅನ್ನೋ ಉದ್ದೇಶಕ್ಕೆ ಹೇಳಿದೆ. ಇವತ್ತು ಬರಲ್ಲ ಸರ್, ಇವತ್ತು ಬರ್ತೀರಾ ಸರ್ ಹಂಗಾರೆ ನೀವು ಎಷ್ಟೊತ್ತು?